ಹೊಗ್ಗೋ ಅವನವನ ಆರ್ ಗಂಟೆಗೆ ಎದ್ಬಿಟ್ಟಲ್ಲ ನಾವತ್ತ. ಅಪ್ರೂಪಕ್ಕೆ ಎದ್ದನ್ಲ, ಅದಕ್ಕೆ ಹಿಂಗ್ ಮಸಡಿ ಮಾಡಿರ್ಬೇಕ. ಇಸ್ಕೆ ಅಮ್ಮಾಕಿ ಚುಡಿಸ್ ಪಡ್ಯಾತು.
ಚಾರ ದಿವಾನಿ.
ಮಗಳು ಉದ್ಧಾರ ಆಗತ್ತಾಳ ಅಂತ ಒಂದಿಟ್ಟು ಖುಷಿನೇ ಇಲ್ಲ ನೋಡಿ ಇವ್ರದ್ ಮಕದಾಗ. ಅಪ್ಪ, ನಿಮ್ಗ್ ನನ್ನಲ್ಲಿ ಏನಾದ್ರೂ ಚೇಂಜಸ್ ಕಾಣ್ತಾ ಇದ್ಯಾ? ಹೋಗಿ ಹೋಗಿ ಇವ್ರು ಕೇಳತ್ತೇನಲ್ಲ, ನನಗ್ ನಾನೇ ಏನ್ರ ತಗೊಂಡ್ ಹೊಡ್ಕೋಬೇಕು. ಅಪ್ಪ ನೋಡ್ರಿ ಇಲ್ಲೇ, ಒಂದ್ ಈಟ್ರ ಖಬರ್ ಐತ್ ನಿಮ್ಗ? ನಾ ಯಾರ? ನಿಮ್ ಮಗಳ. ಇಷ್ಟ ದಿನ ಮಂದಿ ಮಕ್ಕಳ ಹಂಗ ಹಿಂಗ ಏನೇನ್ ಹಾಡ್ ಹೊಗಳೋದು. ನಾ ನಾಲ್ಕ್ ದಿನದಿಂದ ಮುಂಜಾನೆ ಆರ್ ಗಂಟೆಕ ನಸಕ್ದಾಗ ಹೇಳಾತೇನಿ. ನಿಮ್ ಮಕದಾಗ ಒಂದ್ ಈಟ್ರ ಖುಷಿ ಅದ ಹೊಲಸ್ ಮೊಸರಿ ಮಾಡ್ಕೊಂಡ್ ನಿಂತ್ ಬಿಡೋದು.
kalyani ಕೇಳಿಲ್ಲ.
ನೀವ್ ಕೇಳ್ರಿ, ಇವತ್ತ ನಾ ಹೇಳ್ತೇನಿ, ನೀವ್ ಕೇಳ್ಬೇಕ. ಮಕ್ಕಳನ್ನ ಹರಿದ್ ಬಿಟ್ಬಿಡೋದಲ್ಲ, ಸಣ್ಣ ಸಣ್ಣ ಹೆಜ್ಜಿಗೂ ಅದಂತಾರಲ್ಲ ಹುದುಮ್ಸ್ಬೇಕ. ನಾನು ಯಾರಿಗ್ ಕೇಳತೇನ್ರಿ, ನಿಮ್ ಕಡೆ ಅಂತ ಏನು ಎಕ್ಸ್ಪೆಕ್ಟ್ ಮಾಡ್ಬಾರ್ದು.
kalyani
ದೇವ್ರೆ, ಕಡೆಗೂ ನಮ್ಮ ಅಪ್ಪಗ್ ಬುದ್ಧಿ ಕೊಟ್ಟಿಯಲ್ಲಪ್ಪ.
ತಗೋ ಇದು. ಮೊದಲು ಹೋಗಿ ಗಡಿಯಾರಕ್ಕ ಸಣ್ಣ ಎರಡು ಶೆಲ್ ತಗೊಂಬ. ಬಂದ ಬಿದ್ದ ನಾಲ್ಕ ದಿನ ಆತ ಹುರಿದುಂಬಿಸ್ಬೇಕ. ಮೊದಲ ಹತ್ತು ಕರೆ ಹೇಳ್ತಿದ್ದಿ, ಈಗ ಹನ್ನೆರಡು ಕೇಳಕತ್ತಿ. ಮಂದಿ ಮಕ್ಕಳು ನೋಡಿದ್ರ ಹೊಟ್ಟೆ ಖಾರ ಕಲಿಸ್ದಂಗ ಆಕೇತಿ. ಎಲ್ ಹೊಂಟಿ? ಇನ್ನ ಹಾಡಿ ಹೊಗಳದ್ ಬಹಳ ಐತಿ.